ಹಾಂ, ಚಾಲು ಮಾಡು.
ಹಾಂ ಆಚಾರ್ಯ ನಮಸ್ಕಾರ.
ನಮಸ್ಕಾರ ಸರ್.
Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆಚಾರ್ಯ, ನಾನಿವತ್ತು ಧಾರವಾಡಕ್ಕೆ ಬಂದಿದ್ದೆ. ನಾವು ಮೂಲತಃ ಧಾರವಾಡದವರೇ, ಆದರೆ ಈಗ ನಾನು ಗೋವಾದಲ್ಲಿದ್ದೀನಿ. ಹೀಗಾಗಿ Goa Kannadati ಅಂತ ನನ್ನ ಯೂಟ್ಯೂಬ್ ಚಾನಲ್ ಇದೆ. ಯಾವ್ಯಾವ ನಾನು ಊರುಗಳಿಗೆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಡೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ನಮ್ಮೆಲ್ಲ ವೀಕ್ಷಕರಿಗೆ ಇಂಥ ಪುರಾತನ ಹಳೆಯ ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಡ್ತಿದ್ದೀನಿ. ಇವತ್ತು ಧಾರವಾಡಕ್ಕೆ ಬಂದಿದ್ದೆ, ಶ್ರೀ ಸತ್ಯಬೋಧ ಪ್ರಾಣದೇವರ ಒಂದು ದೇವಸ್ಥಾನಕ್ಕೆ ಬಂದಿದ್ದೆ. ಹಾಗೆ ನಿಮ್ಮ ಮುಖಾಂತರ ಅದರ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ತಮ್ಮ ಹೆಸರು ಅದನ್ನು ಹೇಳಿಬಿಟ್ಟು ಆನಂತರ ಇಲ್ಲಿ ದೇವಸ್ಥಾನದ ಬಗ್ಗೆ ತಮಗೆ ಗೊತ್ತಿರೋ ಮಾಹಿತಿಯನ್ನು, ಆಮೇಲೆ ಪೂಜೆಗಳು ನಡೀತಾರೆ, ದರ್ಶನಕ್ಕೆ ಯಾವಾಗ ಅವಕಾಶ ಇರ್ತದೆ, ಸ್ವಲ್ಪ ನಮ್ಮ ವೀಕ್ಷಕರು ತಿಳಿಸ್ಕೊಡಿ. ತಮಗೆ ನಮಸ್ಕಾರ ಮಾಡ್ತೀನಿ, ಆಶೀರ್ವಾದ ನನಗಿರಲಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಬದ್ರೀಶಾಚಾರ್ ಕೋರ್ಲಹಳ್ಳಿ ಅಂತೇಳಿ.
ಹಾಂ.
ನಾನು ಇಲ್ಲಿ ಸುಮಾರು 1959ರಿಂದ ಹುಟ್ಟಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ.
ಹ್ಞೂ ಹ್ಞೂ
ಇದಕ್ಕಿಂತ ಮೊದಲು ಇಲ್ಲಿ ಅರ್ಚಕರು ಭೀಮಾಚಾರ್ಯ ಮುನ್ನೊಳ್ಳಿ ಅಂತಿದ್ರು.
ಹ್ಞೂ ಹ್ಞೂ
ನೀವು ಹೇಳ್ಬೇಕಂದ್ರೆ ಇದು ಪುರಾತನವಾದಂಥ ದೇವಸ್ಥಾನ.
ದೇವಸ್ಥಾನ. ಅಂದ್ರೆ ಎಷ್ಟು ವರ್ಷ?
ಸುಮಾರು 1704ನೇ 40ನೇ ಇಸ್ವಿಯಿಂದ ನಮ್ಮ ಸತ್ಯಬೋಧ ಸ್ವಾಮಿಗಳು ಪೀಠಾವಧಿಯಲ್ಲಿ ಪ್ರತಿಷ್ಠಾಪಿತವಾದಂಥ ಪ್ರಾಣದೇವರು.
44. ಹ್ಞೂ ಇದು ಒಂದು ದೇವಸ್ಥಾನ. ಹ್ಞೂ
ಇಲ್ಲಿ ವಿಷ್ಣು ತೀರ್ಥ ಅಂತ ಒಂದು ತೀರ್ಥ ಇದೆ.
ಹ್ಞೂ ಇಲ್ಲೇ ಮಗ್ಗಲ್ದಾಗ.
ಅಲ್ಲಿ ಮಗ್ಗಲ್ದಾಗ ಅಲ್ಲಿ ಈ ಪ್ರಾಣದೇವರು ಸಿಕ್ಕರು ಅಂತ ಪ್ರಸಿದ್ಧಿ.
ಹ್ಞೂ ಸರಿ, ನೀವು ಕೇಳ್ಪಟ್ಟಿರಿ ಹಳೆ ಹಿರಿಯರಿಂದ.
ಹಳೆ ಇಲ್ಲಿ ಜಡ್ಜಿ ಮನೆತನ ಅಂತ ತಿಳ್ಕೊಂಡು ಒಂದು 3 ತಲೆಮಾರಿನಿಂದ ಒಂದು ಮನೆತನ, ಅದು ಜಡ್ಜಿ ಅಂತ ಮನೆ ಹೆಸರು.
ಹ್ಞೂ ಮಂತನ ಜಜ್ಜಿ. ಹಾಂ ಹ್ಞೂ
ಅವರ ಅಡ್ರೆಸ್ಸು ಇನಾಮದಾರ್ ಅಂತ ಮನೆತನ.
ಹಾಂ ಹಾಂ ಇನಾಮದಾರ್.
ಅವರಿಂದ ದೇಣಿಗೆ ಬಂದಂಥ ಈ ಜಾಗ, ಅದಕ್ಕೆ ಇದಕ್ಕೆ ಜಡ್ಜಿ ಹನುಮಂತಿಯವರು ಒಂದು ಪ್ರಸಿದ್ಧಿ ಅಂತ ಹೆಸರು.
ಜಾಗ. ಹ್ಞೂ ಹ್ಞೂ ಜಡ್ಜಿ ಹನುಮಂತೇವ್ರು ಅಂತಲೇ ಕರೀತಾರೆ. ಇದು ಯಲ್ಲಾಪುರ ಈ ಏರಿಯಾದಲ್ಲಿ ಬರ್ತದಲ್ರಿ?
ಈ ಹೊಸ ಯಲ್ಲಾಪುರ ಏರಿಯಾ
ಹೊಸ ಯಲ್ಲಾಪುರ. ಹ್ಞೂ
ಈ ಪುರಾತನವಾದಂಥ ದೇವಸ್ಥಾನ ಸುಮಾರು ಅವೆ, ಅದರಲ್ಲಿ ಇದು ಒಂದು ಕೂಡ.
ಹ್ಞೂ ಹೌದು. ಹ್ಞೂ
ಇಲ್ಲಿ ಮೊದಲು ಮುನ್ನೋಳ್ಳಿ ಭೀಮಾಚಾರ ಅಂತ ತಿಳ್ಕೊಂಡು ಅರ್ಚಕರಿದ್ದರು.
ಹ್ಞೂ ಹ್ಞೂ
ಅವ್ರ ಕಾಲಾಂತರದಲ್ಲಿ ಅವ್ರ ಮಗ ರಾಘವೇಂದ್ರ ಮುನ್ನೋಳ್ಳಿ ತಿಳ್ಕೊಂಡು ಬಂದರು.
ಹ್ಞೂ
ಅವ್ರಿಗೂ ಅನಾರೋಗ್ಯದಿಂದ ಅವರು ಬಿಟ್ಟುಬಿಟ್ರು.
ಹ್ಞೂ
ಸುಮಾರು 15 ವರ್ಷಗಳಿಂದ ನಾನು ಇಲ್ಲಿ ಪೂಜೆ ಮಾಡ್ತಾಯಿದ್ದೆ.
15 ವರ್ಷ ನೀವೇ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಹೇಗೆ ಬೆಳಗ್ಗೆ ಪೂಜೆ ಅವಧಿ ಏನು? ನೀವು ಎಷ್ಟು ಗಂಟೆಗೆ ಬರ್ತೀರಾ ಬೆಳಗ್ಗೆ?
ನಿಮ್ಗೆ ಹೇಳ್ಬೇಕು, ಇದು ಒಂದು ಕಮಿಟಿ, ಅದು ನಂತರದಲ್ಲಿ ಬಂದಂಥ ಒಂದು ಕಮಿಟಿ.
ಹಾಂ, ಟ್ರಸ್ಟ್ ಅದ. ಹಾಂ
ಆ ಕಮಿಟಿಯವರು ಪ್ರತಿ ಹೇಳ್ದಂಗೆ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಞೂ ಸೇವಾ ಮಾಡೋದು. ಹಾಂ, ಎಷ್ಟೊತ್ತಿಗೆ ಇರ್ತಾರೆ ಪೂಜೆ?
ಮುಂಜಾನೆ ಬೆಳಗ್ಗೆ ಸಾಧಾರಣ 8 ಗಂಟೆ, 8ರಿಂದ 9ರೊಳಗೆ ಪೂಜೆ ಮುಗಿಸ್ಕೊಂಡು ನಮ್ಮ ಉದ್ಯೋಗಕ್ಕೆ ನಾವು ಹೋಗ್ಬಿಡ್ತೀವಿ.
8 ಗಂಟೆ ಸರ್. ಹೋಗ್ತಾರೆ.
ನಂತರ ಸಾಯಂಕಾಲ ಬಂದು ಮತ್ತೆ 7 ಗಂಟೆಯಿಂದ 8 ಗಂಟೆ ತನಕ ಸಾಯಂಕಾಲ ಪೂಜೆ ಅದು ಮಾಡಿಕೊಂಡು ಮತ್ತೆ ಮಂಗಳಾರತಿ ಇದು ಮಾಡಿಕೊಂಡು ನೈವೇದ್ಯ ಮಂಗಳಾರತಿ ಮಾಡಿಕೊಂಡು ನಮ್ಮ ಸ್ವಸ್ಥಾನಕ್ಕೆ ಹೋಗ್ಬಿಡ್ತೀವಿ.
ದೀಪ ಹಚ್ಚಿ. ಅವಾಗ. ಅಂದ್ರೆ ಇದು ಅಷ್ಟೇ ಬಾಗ್ಲ ಹಾಕಿರ್ತೀರಿ, ಇನ್ನು ಹೊರಗಡೆಯಿಂದ ಬಂದವ್ರದ್ದು ಭಕ್ತರು ದರ್ಶನ ತಗೋಬೋದು.
ನಮ್ಮ ಇಲ್ಲಿ ಒಬ್ಬ ವಾಚ್ಮನ್ ಇಟ್ಟಿವಿ. ಅವನು ಸುಮಾರು ಬೆಳಿಗ್ಗೆ 6 ಗಂಟೆಗೆ ಓಪನ್ ಮಾಡ್ತಾನೆ. ಮುಂಜಾನೆ ಯೋಗ ಶಿಬಿರ ಅಂತ ತಿಳ್ಕೊಂಡು ಒಂದು ಮಾಡ್ತಾ ಇದ್ದಾರೆ, ಪತಂಜಲಿ ಯೋಗ ಶಿಬಿರ.
ಇಲ್ಲ ನಡೆಸ್. ಓಕೆ. ಯೋಗಾಸನ.
ಆ ನಂತರದಲ್ಲಿ ಇಲ್ಲಿ ನಡೀಬೇಕಂತ ಉತ್ಸವಾದಿಗಳು ಏನವಲ್ಲ ಅದನ್ನು ಹೇಳ್ತೇನೆ ವಿಶೇಷ.
ಹೌದು, ಉತ್ಸವಗಳು, ಆಚರಣೆ ಏನೇನ್ ಮಾಡ್ತಾರೆ, ಆರಾಧನೆಗಳೇನಾರ ಮಾಡ್ತಿದ್ರೆ.
ಆಚರಣೆ ಇಲ್ಲಿ ಮುಖ್ಯವಾಗಿ ಹನುಮ ರಾಮನವಮಿಯಿಂದ ಹಿಡಿದು ಹನುಮ ಜಯಂತಿಯವರೆಗೆ ನಿತ್ಯದಲ್ಲಿ ದೇವರ ಪೂಜಾ, ಪಂಚಾಮೃತ, ಹೋಮ ಹವನ ಎಲ್ಲ ಜರುಗ್ತದೆ.
ನಡೀತದೆ.
ಹನುಮ ಜಯಂತಿಯಿಂದ ರಥೋತ್ಸವ ಅಂತ ಮಾಡ್ತೀವಿ.
ರಥೋತ್ಸವ.
ದೊಡ್ಡ ರಥೋತ್ಸವ ಬೀದಿಯಲ್ಲಿ ರಥ ಸುಮಾರು 2 ತಾಸು ಬೇಕಾಗ್ತದೆ.
ಬೇಕು.
ಬಂದ ಮೇಲೆ ಮಂತ್ರ ಪುಷ್ಪ, ಅಷ್ಟಾವಧಾನ, ತೀರ್ಥ ಪ್ರಸಾದ ವಿತರಣೆ ಎಲ್ಲ ಇರ್ತದೆ ನಿತ್ಯದಲ್ಲಿ.
ಎಲ್ಲ.
ಸೊ ರಾಮನವಮಿಯಿಂದ ಹನುಮ ಜಯಂತಿ ಪ್ರತಿಪದಾ ತನಕನೂ ಹುಣ್ಣಿಮೆ ಮರುದಿವಸ, ಅವ ಮರುದಿವಸ ಏನಾದ್ರು ಅಹೋಭೃತ ಸ್ನಾನ ಅಂತ ತಿಳ್ಕೊಂಡು ಸಂಪ್ರೋಕ್ಷಣೆ ಅಂತ ಮಾಡ್ತೀವಿ.
ಹನುಮ ಜಯಂತಿ ತನಕ ಪೂರ. ಮರುಸುವ.
ಈ ಚಕ್ರತೀರ್ಥ ಅದರಲ್ಲಿ ವಿಷ್ಣು ತೀರ್ಥ ತೀರ್ಥನು ಅಂತ ಅದಕ್ಕೆ ಹೆಸರು.
ಮೊದಲು ಚಕ್ರತೀರ್ಥದಲ್ಲಿ.
ಅಲ್ಲಿ ಸ್ನಾನ ಎಲ್ಲರಿಗೂ ಭಕ್ತರಿಗೆ ಎಣ್ಣೆ ಎಲ್ಲ ಕೊಟ್ಟು ಸ್ನಾನ ಮಾಡಿ ನಂತರ ಮತ್ತೆ ಪಂಚಾಮೃತ, ಮಹಾನೈವೇದ್ಯ, ತೀರ್ಥಪ್ರಸಾದ ವಿತರಣೆ ಇರ್ತದೆ. ಆ ನಂತರದಲ್ಲಿ ಬರ್ತಕ್ಕಂಥ ಕಾರ್ತಿಕ ಮಾಸದಲ್ಲಿ ಕಾರ್ತಿಕೋತ್ಸವ ಅಂತ ಮಾಡ್ತೀವಿ.
ದೀಪೋತ್ಸವ.
ಅವತ್ತು ಕೂಡ ಸಾರ್ವಜನಿಕವಾಗಿ ಅದು ಅವಾಗಿಂದ ಎಷ್ಟು
ಅದು ಎಷ್ಟು ದಿವಸ ಕಾರ್ತಿಕೋತ್ಸವ ಮಾಡ್ತೀರಿ? ಪೂರ ಒಂದು ತಿಂಗಳ ಕಾರ್ತಿಕ, ಒಂದು ತಿಂಗಳು ಪೂರ ಮಾಡ್ತೀರಾ ಹೆಂಗೆ?
ಇಲ್ಲ, ತಿಂಗಳ ತನಕ ದಿನ ಬಂದವ್ರು ಭಕ್ತಾದಿಗಳು ದೀಪ ಹಚ್ಚಿ ಹೋಗ್ತಾರೆ.
ಇಲ್ಲ. ದೀಪ ಹಚ್ತಾರೆ.
ಒಂದು ಮಾರ್ಗಶೀರ್ಷ ಮಾಸ ಹುಣ್ಣಿಮೆ ಹಿಂದಿನ ದಿವಸ ಅಂದ್ರೆ ಚತುರ್ದಶಿ ದಿವಸ ಇಲ್ಲಿ ಕಾರ್ತಿಕೋತ್ಸವ ಅಂತ ಮಾಡ್ತಾರೆ.
ಹುಣ್ಣಿಮೆ ದಿವಸ. ಕಾರ್ತಿಕೋತ್ಸವ ಮಾಡ್ತಾರೆ.
ಕೊನೆ ಕಾರ್ತಿಕ ಅಂತ ದೀಪೋತ್ಸವ.
ದೀಪೋತ್ಸವ ಸಾಕಷ್ಟು ಜನ ಎಲ್ಲ ಬಂದಿರ್ತಾರೆ.
ಅವತ್ತು ಕೂಡ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ ಇರುತ್ತೆ.
ಅದು ಎಲ್ಲ ಹೆಂಗೆ ಟ್ರಸ್ಟಿಂದನ ಖರ್ಚು ವೆಚ್ಚಗಳೆಲ್ಲ ದೇಣಿಗೆಯಿಂದನ ಮಾಡ್ತಾರೆ.
ಎಲ್ಲ ಟ್ರಸ್ಟಿನಿಂದ ಮಾಡ್ಕೊಂತ ಭಕ್ತಾದಿ ಕೊಟ್ಟ ದೇಣಿಗೆಯಿಂದನೂ ಮಾಡ್ತೀವಿ ಸಾಧಾರಣ.
ಆನಂತರ ಈ ಭಕ್ತರೆಲ್ಲ ಬರ್ತಾರೆ ದೇವಸ್ಥಾನಕ್ಕೆ, ಇಲ್ಲಿ ಅರ್ಚನೆಗಳು ಏನೇನು ಮಾಡ್ತೀರಾ?
ಭಕ್ತಾದಿಗಳು ಬಂದ ಸಮಯದಲ್ಲಿ ಅವರು ಕೇಳಿದಂಥ ಪಂಚಾಮೃತ ಅಭಿಷೇಕ, ಜೇನುತುಪ್ಪದ ಅಭಿಷೇಕ ಅಂತ ಇರುತ್ತೆ.
ಸೇವೆ ಪಂಚಾಮೃತ ಅಭಿಷೇಕ. ಈ ಬಹುಶಃ ಪೂಜೆ, ಬತ್ತಿ ಪೂಜೆ, ಬತ್ತಿ ಪೂಜೆ ಮಾಡ್ತಾರಲ್ರಿ?
ಎಲೆ ಅಂತ ಇರುತ್ತೆ, ಬೆಣ್ಣೆ ಪೂಜೆ ಅಂತ ಇರುತ್ತೆ. ಬುತ್ತಿ ಪೂಜೆ ಮಾಡಲ್ಲ, ಅಲಂಕಾರ ಪೂಜೆ ಅಂತ.
ಬತ್ತಿ ಇಲ್ಲ. ಅಲ್ಲ ಅಲ್ಲ.
ಬುತ್ತಿ ಪೂಜೆ ನಮ್ಮಲ್ಲಿ ವರ್ಷ ಅದನ್ನು ಮಾಡೋದಿಲ್ಲ.
ಹೌದು. ಹೌದು.
ಈ ಕುಂಕುಮ ಪೂಜೆ ಇಂಥವೆಲ್ಲ ಸೇವಾದಿಗಳನ್ನು ಭಕ್ತರ ಇಷ್ಟಾರ್ಥ ಸಿದ್ಧಿಗೋಸ್ಕರವಾಗಿ ಮಾಡ್ಕೊತ.
ಹಾಂ ಹಾಂ. ಸೊ ಈಗ ಭಕ್ತರು ಬಂದು ಇಲ್ಲಿ ಸೇವಾ ಮಾಡಿಸ್ತಾರೆ. ಅವ್ರಿಗೆಲ್ಲ ಬಹುಶಃ ಅವ್ರು ಬೇಡ್ಕೊಂಡಿದ್ದು ಹನುಮಂತ ದೇವರು, ಮುಖ್ಯ ಪ್ರಾಣದೇವರು ಈಡೇರಿಸಿರ್ತಾನೆ. ಅವರ ಮನೋಭಿಲಾಷೆಯನ್ನು, ಅವರ ಒಂದು ಆಸೆಯನ್ನ, ಅವ್ರು ಏನೇನು ಮನದಲ್ಲಿ ಅನ್ಕೊಂಡಿದ್ದು ಈಡೇರಿಸಿರ್ತಾನೆ. ಅದು ಆದ್ಮೇಲೆ ಭಕ್ತರು ಸಹಜವಾಗಿ ಯಾವುದೇ ದೇವಸ್ಥಾನ ಆಗಿರ್ಬೋದು, ತಮಗ ಅನ್ಕೊಂಡಿದ್ದು ದೇವರು ಒಲಿದು ಅದನ್ನ ಆಶೀರ್ವಾದ ಕೊಟ್ಟಾಗ ಬಂದು ಅವ್ರು ಮತ್ತೆ ಕಾಣಿಕೆಯನ್ನು ಕೊಡ್ಬೋದು. ಹಾಗೇನಾದ್ರೂ ಹನುಮಂತ ದೇವ್ರಿಗೆ?
ಅದು ಕಾಣಿಕೆಗಳನ್ನು ಕೊಡ್ತಾರೆ, ಅದು ಟ್ರಸ್ಟಿಗೆ ಹೋಗುತ್ತೆ.
ಹಾ,
ಟ್ರಸ್ಟ್ ಅವರಿಂದ ಏನು
ಅಂದ್ರೆ ದುಡ್ಡು ಕೊಟ್ಟಾಗ ಟ್ರಸ್ಟಿಗೆ ಹೋಗ್ತದೆ. ಅಂದ್ರೆ ಏನಾದ್ರು ಆಭರಣಗಳನ್ನು ಕೊಟ್ಟಾಗ ದೇವರು
ಆಭರಣಗಳನ್ನು ಕೊಟ್ಟು ನಾವು ಪರಮಾತ್ಮಗೆ ಮತ್ತೊಂದು ಎಲ್ಲ ಬಂದದ್ದನ್ನು ಸ್ವಲ್ಪ ಬಂದದ್ದು ಭಾಳ ಮಾಡಿ ಅದೊಂದೇನಾದರೂ ಆಭರಣ ಮಾಡಲಿ ಅಥವಾ ಸರ ಕೊಳ್ಳ ಕಂಠ ಮಾಡಲಿ, ನಕ್ಷತ್ರ ಮಾಡಲಿ, ಗಂಟೆ ಕೊಡ್ತಾರೆ, ಅವನ್ನೆಲ್ಲ ಉಪಯೋಗ ಮಾಡ್ತಾರೆ.
ಅವ್ರನ್ನಿಟ್ಟು ಪೂಜೆ ಮಾಡ್ತಾರೆ. ಹಾ. ಸರ ಮುಖ ಕೊಡ್ತಾರೆ, ಕಣ್ಣು ಕೊಡ್ತಾರೆ, ಹೌದಿಲ್ಲ? ಗಂಟಿ ಕೊಡ್ತಾರೆ ಎಷ್ಟೋ ಜನ ಮಾಡ್ಬೋದು. ಹಂಗೆ ಸಾಕಷ್ಟು ಬಂದಿರ್ಬೋದು.
ಸಾಕಷ್ಟೇನಿಲ್ಲ, ಸಾಧಾರಣ ಬಂದಿರ್ತದೆ.
ಬಂದಿರ್.
ನಮ್ಮ ಸಾಕಷ್ಟು ಬರೋದಿಲ್ಲ. ನುಗ್ಗಿಕೆರೆ ಹನುಮಂತರ ಗುಡಿ ಅಂತದ್ದು ಪ್ರಸಿದ್ಧ.
ಹೌದು, ಕೇಳಿ ಸಾಕಷ್ಟು ಪ್ರಸಿದ್ಧ. ಅಲ್ಲಿ ಒಂದ್ಸರಿ ಹೋಗ್ಬೇಕಾಗಿದೆ, ಅಲ್ಲಿನೂ ಕೂಡ ತಗೊಳ್ಬೇಕು ನಾನು.
ಅಲ್ಲಿ ಅಲ್ಲಿ ಇದು ಭಾಳ ಪ್ರಸಿದ್ಧಿ.
ಹೌದು. ಅಂದ್ರೆ ಇದು ಬಾಲ ಹನುಮಂತ ದೇವರಲ್ವಾ ಇದು, ಸಣ್ಣದಾಗಿ ಬೆಳೀತಾರೆ.
ಹಿಂಗಾಗಿ ಆ ಪುರಾತನ ಇದ್ದಿದ್ರು ಭಕ್ತಿಯಿಂದ ಯಾರು ಸೇವೆ ಮಾಡ್ತಾರೆ ಅವ್ರ ಈಡೇರಿಕೆಗಳನ್ನು ಈಡೇರಿಸಿಕೊಡ್ತಕ್ಕಂಥ ಪ್ರಾಣ ಜಡ್ಜ್ಮೆಂಟ್ ಕೂಡ.
ಅವ್ರು ಒಲಿತಾರೆ. ಜಡ್ಜ್ಮೆಂಟ್. ಅದಕ್ಕೆ ಜಡ್ಜ್
ಅದಕ್ಕೆ ಜಡ್ಜ್ ಪ್ರಾಣಿ ದೇವರು ಒಂದು ಹೆಸರು ಬಂದಿದೆ, ಈಗ ಪ್ರಸಿದ್ಧ ಆಗಿದೆ.
ಅಂತ ಹೇಳಿನೇ ಕರೀತಾರೆ. ಹೌದು.
ಇನ್ನು ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಇನ್ನೊಂದು ಪ್ರಾಣಿದೇವ್ರ ಗುಡಿ ಇಲ್ಲಿ ಕೋಳಿಕೆರೆ
ಎಲ್ಲಿ? ಹ್ಮ್.
ಅಂದು ವ್ಯಾಸರಾಯರ ಪ್ರತಿಷ್ಠಾಪಿತ ಪ್ರಾಣದೇವರು ಸುಮಾರು 500 ವರ್ಷಗಳ ಹಿಂದೆ.
ಹೌದು. 5 ವರ್ಷ.
ಅದು ಕೋಳಿಕೇರಿ ಅಂತ ಇಲ್ಲಿ ಸುಮಾರು ಒಂದು ಕಿಲೋಮೀಟ್ರ್ ಆಗ್ಬೋದು ಧಾರವಾಡದಲ್ಲಿ, ಅಲ್ಲೇ ಹೊಸ ಯಲ್ಲಾಪುರ.
ಕೋಳಿಗೇರಿ ಎಲ್ಲಿ ಆಗ್ತದೆ ಅದು? ಹೌದು. ಧಾರವಾಡದಲ್ಲೇ ಇದೆ, ಹೊಸ ಇಲ್ಲ.
ಅಲ್ಲಿಯೂ ಉತ್ಸವ ಆದರೂ ಇದರ ಪ್ರಕಾರ ನಡೀತದೆ. ಅಲ್ಲಿ ಏನು ನಡೀತದೆ ಅದು ನಮ್ಮಲ್ಲೇ ನಡೀತದೆ.
ಆನಂತರ ಆಚಾರ್ಯ, ಇದು ದೇವಸ್ಥಾನದಲ್ಲಿ ಇದೆಲ್ಲ ಸೇವಾ ಆಯಿತು. ಅಲ್ಲಿ ಧಾರ್ಮಿಕ ವಿಧಿಗಳನ್ನು ಕೂಡ ಇಲ್ಲೆಲ್ಲ ನಡೆಸ್ಕೊಡ್ತಾರ? ಹೌದಾ? ಏನೇನು ಮಾಡ್ತಾರ ಅಲ್ಲಿ ಧಾರ್ಮಿಕ ಅಂದ್ರೆ?
ಅಲ್ಲಿ ಉತ್ಸವ ಸಮಯದಲ್ಲಿ ನಿತ್ಯ ಹೋಮಾದಿಗಳು, ಆಮೇಲೆ ಪ್ರಾಣದೇವರಿಗೆ ಅಲ್ಲಿಯೂ ಕೂಡ ಇದರಂತೆ ಪೂಜಾದಿಗಳು ವಿಧಿವಿಧಾನ ಮಾಡ್ತಾರೆ.
ಅಲ್ಲ, ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಮಧ್ಯದಲ್ಲಿ ಒಂದಿಷ್ಟು ಜಾಗ ಇದೆ, ಅಲ್ಲಿ ಶುಭ ಕಾರ್ಯಗಳು ನಡೀತವೆ, ಆಮೇಲೆ ಅಶುಭ ಕಾರ್ಯಗಳನ್ನು ನಡೆಸ್ಕೊಡ್ತೀರಾ ಹೇಗೆ? ಹಂಗೆ
ಇಲ್ಲಿ ನಮ್ಮ ಈ ಗುಡಿ ಮೊದಲು ಸಣ್ಣದಿತ್ತು. ಈಗ ಅದು ಜಗ ತಗೊಂಡು ಎಲ್ಲ ದೊಡ್ಡದಾಗಿ ಮಾಡಿ ನಿತ್ಯ ಕಾರ್ಯಗಳನ್ನು ನಡೆಯಲು ಮಾಡಿಕೊಡ್ತಾ ಇದ್ದೇವೆ. ಈ ಶುಭ ಕಾರ್ಯಗಳಿಗೂ ಕೊಡ್ತೀವಿ ಮತ್ತು ಪಕ್ಷಮಾಸ ವಿಶೇಷವಾಗಿ ಶ್ರಾದ್ದ ಕರ್ಮ ಮಾಡ್ತಕ್ಕಂಥ ಪಕ್ಷಮಾಸದಲ್ಲಿ ಇಲ್ಲಿ ಆ ಕಾರ್ಯವನ್ನು ಕೂಡ ನಿತ್ಯದಲ್ಲಿ ಮಾಡಿ.
ಮಾಡಿ ಶ್ರಾದ್ದ ಪಕ್ಷಗಳನ್ನೆಲ್ಲ ಮಾಡೋದು. ಯಾಕಂದ್ರೆ ಇವತ್ತು ನಾವು ನಮ್ಮ ಭಾವನ ದರ್ಶನಕ್ಕೆ ಬಂದಿದ್ವಿ, ಅದಕ್ಕೆ ಕೇಳಿದೆ ಇಂಥವೆಲ್ಲ
ಹಾಂ, ಮಾಡಿಕೊಡು. ಇಲ್ಲಿ ಬಾಡಿಗೆ ಕೊಡ್ತೀವಿ.
ಮಾಡಿ.
ಆ ಬಾಡಿಗೆಯಿಂದ ಏನು ಬಂದಿರ್ತದಲ್ಲ ಅದನ್ನು ಟ್ರಸ್ಟ್ ಮಾಡಿ ಉತ್ಪಾದನೆ ಮಾಡ್ತೀವಿ.
ಹಣವನ್ನು ದೇವಸ್ಥಾನಕ್ಕೆ ಬಳಸ್ಬೋದು. ಒಟ್ಮೇಲೆ ಒಂದು ನಮ್ಮ ಜನಕ್ಕೆಲ್ಲ ಒಂದು ಒಳ್ಳೆಯ ಸೌಲಭ್ಯ ಇದು.
ಹೀಗಾಗಿ ಈ ನಮ್ಮ
ಯಾಕಂದ್ರೆ ಮನೆಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಈಗಿನ ದಿನಗಳ ಕಾಲದಲ್ಲಿ.
ಹೌದು ಹೌದು ಹೌದು, ಹಾಂ, ಅನುಕೂಲತೆ ಮಾಡಿಕೊಡ್ತೀವಿ.
ಅಂಥ ಒಂದು ಅನುಕೂಲತೆಯನ್ನ ಈ ದೇವಸ್ಥಾನದಲ್ಲಿ ಮಾಡ್ಕೊಡ್ತಾ ಇದ್ದೀವಿ. ಅದನ್ನ ಮಾಡ್ಬೇಕಾದ್ರೆ ಹೆಂಗೆ ಟ್ರಸ್ಟಿ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕು ಅಥವಾ ಬಂದು ಇಲ್ಲೇ ನಾನು ನಿಮಗೆ ವಿಚಾರಿಸ್ಕೋಬೇಕಾ? ಅವರೆಲ್ಲ ಮಾಡ್ಬೇಕಂದ್ರೆ ನಿಮಗೂ ಬಂದರೂ ನಡೀತದೆ.
ಅವ್ರಿಗೂ ಹೇಳ್ಬೋದು, ನಮಗೂ ಹೇಳ್ಬೋದು. ಇಲ್ಲಿ
ಒಂದು ದಿವಸ, ಒಂದು 2 ದಿವಸ ಮುಂಚೆ ಬಂದು ಹೇಳಿದ್ರು ಮಾಡ್ಕೊಡ್ತಾರೆ.
ಬುಕ್ ಮಾಡಿಕೊಡ್ತೀವಿ.
ಹಾಂ,
ಅದ್ರ ಪ್ರಕಾರ ಕಾರ್ಯಕ್ರಮ ನಡೀತವೆ. ಶುಭ ಕಾರ್ಯಗಳನ್ನು ಬೇಕಾದಷ್ಟು ನಡೀತಾವೆ ಇಲ್ಲಿ.
ಹೌದು.
ನಾಮಕರಣ, ಮತ್ತೊಂದು ಮತ್ತೊಂದು ಮುಂಜುವಿ, ದೇವ್ರ ಊಟ, ಹಿಂಗೆಲ್ಲ ಏನು ಇರ್ತಾವಲ್ಲ ಅವೆಲ್ಲ ನಡೀತಾವೆ.
ನಡೀತಾವೆ. ರೂಮ್ ಗೀಮ್ ವ್ಯವಸ್ಥೆ ಇದೆ ಅಲ್ಲ?
ಮುಖ್ಯವಾಗಿ ಮದುವೆಗೆ ಮಾತ್ರ ಇದು ಕೊಡೋದು ಅಷ್ಟು ನಡೀತಾವೆ ನಡೀತಾವೆ.
ಹಾಂ, ಸಣ್ಣ ಸಣ್ಣ ಎಲ್ಲ ಕಾರ್ಯಕ್ರಮಗಳು ನಡೀತಾವೆ. ಹ್ಞೂ.
ಶ್ರಾದ್ದ ಕ್ರಮ ವಿಶೇಷವಾಗಿ ಎಲ್ಲರೂ
ಹಾಂ, ಇನ್ನು ಉಳಿದ ಶುಭ ಕಾರ್ಯಗಳಂದ್ರೆ ನಾಮಕರಣ, ಎಂಗೇಜ್ಮೆಂಟು ಅಂತ ಸಣ್ಣ ಸಣ್ಣ ಜವಳ ಇಂಥ ಅಂಥವೆಲ್ಲ ನಡೆಸ್ತಾರೆ.
ಅಂಥವೆಲ್ಲ ಜವಳ ಇಂಥವೆಲ್ಲ ಕಾರ್ಯ ಇಲ್ಲ.
ಯಾಕಂದ್ರೆ ರೂಮ್ಗಳ ವ್ಯವಸ್ಥೆ ಇಲ್ಲ, ಅದಕ್ಕೋಸ್ಕರ ಲಗ್ನಕ್ಕೆ ಇಂಥವು ಕೊಡಂಗಿಲ್ಲ.
ಇನ್ನು ಅದು ಮುಂದಿನ ವಿಚಾರ ಇಟ್ಟೇವಿ.
ಹಾಂ, ಮಾಡು.
ಹೆಂಗೆ ನಮ್ಗೆ ಅನುಕೂಲ ಆಗ್ತದೆ ಆ ಪ್ರಕಾರ ಮಾಡೋ ವಿಚಾರ ಇದನ್ನ ಇಟ್ಟೇವಿ.
ದೇವ್ರು ಮಾಡಿಸ್ದಂಗೆ ಆಗ್ತದೆ.
ಯಾವ ಪರಮಾತ್ಮ ಯಾವಾಗ ಅನುಕೂಲ ಮಾಡಿಕೊಡ್ತಾನೆ ಆವಾಗ ಮಾಡ್ತೀವಿ.
ಅನುಕೂಲ ಮಾಡ್ಕೊಡ್ತಾನೆ, ಯಾವಾಗ ಬೇಕು ಅವಾಗ ಆಗ್ತದೆ ಎಲ್ಲಗಳನ್ನು. ತುಂಬ ಸಂತೋಷ ಆಯ್ತು ಆಚಾರ್ಯ, ಇವತ್ತು ನಿಮ್ಮನ್ನು ಭೇಟಿಯಾಗಿ ಒಂದಿಷ್ಟು ಮಾಹಿತಿಯನ್ನು, ತಮಗೆ ಗೊತ್ತಿರೋ ಮಾಹಿತಿಯನ್ನು ತಿಳಿಸಿದ್ರಿ.
ಇಲ್ಲಿ ಆತ.
ಮತ್ತೊಮ್ಮೆ ತಮಗೆ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ ಮುಖಾಂತರ ನಮಸ್ಕಾರಗಳನ್ನು ಹೇಳ್ತಾ ಅನಂತ ಧನ್ಯವಾದ ಅಂತ ತಿಳಿಸ್ತೇನೆ.
ಧನ್ಯವಾದ, ಧನ್ಯವಾದ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ ಧನ್ಯವಾದಗಳು. ನಮಸ್ಕಾರ.
ನನ್ಗೆ ಗೊತ್ತು ಮುಂಚೆ ಮನೆಗೆ ಇಷ್ಟು.